ಭಾರತದ ರಾಜಕೀಯ ಇತಿಹಾಸದಲ್ಲಿ ಗಾಂಧಿ ನೆಹರು ಕುಟುಂಬಕ್ಕೆ ತನ್ನದೇ ಆದ ವಿಶಿಷ್ಟ ಸ್ಥಾನವಿದೆ. ಆದರೆ ಇದೇ ಕುಟುಂಬದ ಪ್ರಮುಖ ನಾಯಕಿ, ಆಕ್ಟಿವ್ ರಾಜಕಾರಣಿ ಪ್ರಿಯಾಂಕಾ ಗಾಂಧಿಯವರ ಆರ್ಥಿಕ ಜೀವನದ ಬಗ್ಗೆ ಗೊತ್ತಾ? ರಾಜಕೀಯಕ್ಕೆ ಬರುವ ಮೊದಲು ಇವರ ಜೀವನ ಶೈಲಿ ಮತ್ತು ವೃತ್ತಿ ಜೀವನ ಹೇಗಿತ್ತು? ಒಬ್ಬ ಸಾಮಾನ್ಯ ಉದ್ಯಮಿಯ ಪತ್ನಿಯಾಗಿ ಇವರ ಆರಂಭಿಕ ಆಸ್ತಿ ಎಷ್ಟಿತ್ತು? ರಾಜಕೀಯಕ್ಕೆ ಬಂದ ನಂತರ ಇವರ ಅಧಿಕೃತ ಆಸ್ತಿ ಘೋಷಣೆಗಳು ಏನು ಹೇಳುತ್ತವೆ? ಇವರ ಸಂಭಾವನೆ ಮತ್ತು ಜೀವನೋಪಾಯದ ಪ್ರಮುಖ ಮೂಲಗಳು ಯಾವುವು? ದಶಕಗಳ ಕಾಲ ತೆರೆಮರೆಯಲ್ಲಿದ್ದು ಈಗ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಮುಂಚೂಣಿಯಲ್ಲಿರುವ ಪ್ರಿಯಾಂಕಾ ಗಾಂಧಿಯವರ ಆರ್ಥಿಕ ಮತ್ತು ರಾಜಕೀಯ ಬೆಳವಣಿಗೆಯ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾರತದ ರಾಜಕೀಯ ಇತಿಹಾಸದಲ್ಲಿ ನೆಹರು ಗಾಂಧಿ ಕುಟುಂಬವು ವಹಿಸಿದ ಪಾತ್ರವು ಅತ್ಯಂತ ಪ್ರಮುಖವಾದದ್ದು. ಈ ವಂಶದ ಕುಡಿಯಾದ ಪ್ರಿಯಾಂಕಾ ಗಾಂಧಿಯವರು ದಶಕಗಳ ಕಾಲ ಆಕ್ಟಿವ್ ರಾಜಕೀಯದಿಂದ ದೂರವಿದ್ದು ಕೇವಲ ತೆರೆಮರೆಯಲ್ಲಿ ರಾಜಕೀಯ ತಂತ್ರಗಾರಿಕೆಯಿಂದ ಗುರುತಿಸಿಕೊಂಡಿದ್ದರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರ ಅಧಿಕೃತ ರಾಜಕೀಯ ಪ್ರವೇಶ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಯನಾಡು ಲೋಕಸಭಾ ಉಪಚುನಾವಣೆಯ ಸ್ಪರ್ಧೆಯು ಇವರ ವೃತ್ತಿಜೀವನ ಹಾಗೂ ಆರ್ಥಿಕ ಪಾರದರ್ಶಕತೆಯ ಮೇಲೆ ಹೊಸ ಬೆಳಕನ್ನ ಚೆಲ್ಲಿದೆ. ಸ್ನೇಹಿತರೆ, ಪ್ರಿಯಾಂಕಾ ಗಾಂಧಿಯವರು ಜನವರಿ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ದೆಹಲಿಯಲ್ಲಿ ಜನಿಸ್ತಾರೆ. ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹಾಗೂ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿಯವರ ಪುತ್ರಿಯಾದ ಇವರು ಭಾರತದ ಮೊದಲ ಪ್ರಧಾನಿ ನೆಹರು ಅವರ ಮರಿಮೊಮ್ಮಗಳು ಹಾಗೂ ಇಂದಿರಾ ಗಾಂಧಿಯವರ ಮೊಮ್ಮಗಳು. ಇವರ ಬಾಲ್ಯವು ಅತ್ಯಂತ ಪ್ರಭಾವಶಾಲಿ ರಾಜಕೀಯ ಪರಿಸರದಲ್ಲಿ ಬೆಳೆಯುತ್ತಾದರೂ ಕುಟುಂಬದ ಮೇಲಿದ್ದ ಭದ್ರತಾ ಬೆದರಿಕೆಗಳು ಇವರ ಶಿಕ್ಷಣದ ಮೇಲೆ ಬಹಳ ಗಂಭೀರ ಪರಿಣಾಮವನ್ನೇ ಬೀರಿದ್ವು. ಪ್ರಿಯಾಂಕಾ ಗಾಂಧಿಯವರ ಆರಂಭಿಕ ಶಿಕ್ಷಣವು ಡೆಹ್ರಾಡೂನ್ನ ಪ್ರಸಿದ್ಧ ಶಾಲೆಯಲ್ಲಿ ಆರಂಭವಾಯಿತು. ಆದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇವರ ಅಜ್ಜಿ ಇಂದಿರಾ ಗಾಂಧಿಯವರ ಮೇಲೆ ನಡೆದಂತಹ ದಾಳಿಯ ನಂತರ ಭದ್ರತಾ ಕಾರಣಗಳಿಂದಾಗಿ ಇವರನ್ನ ದೆಹಲಿಯ ಡೇ ಸ್ಕೂಲ್ಗೆ ವರ್ಗಾಯಿಸಲಾಯಿತು. ಇವರು ದೆಹಲಿಯ ಮಾಡರ್ನ್ ಸ್ಕೂಲ್ ಮತ್ತು Convent of Jesus and Mary ಸಂಸ್ಥೆಗಳಲ್ಲಿ ವ್ಯಾಸಂಗವನ್ನ ಮಾಡಿದರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇವರ ತಂದೆ ರಾಜೀವ್ ಗಾಂಧಿಯವರ ಮೇಲೆ ದಾಳಿ ನಡೆದ ನಂತರ ಭದ್ರತಾ ಕಾಳಜಿಯು ಮತ್ತಷ್ಟು ತೀವ್ರಗೊಳ್ತು. ಇದರಿಂದಾಗಿ ಪ್ರಿಯಾಂಕಾ ಮತ್ತು ಇವರ ಸಹೋದರ ರಾಹುಲ್ ಗಾಂಧಿ ಅವರು ಸಾರ್ವಜನಿಕ ಶಾಲೆಗಳಿಗೆ ಹೋಗುವ ಬದಲಿಗೆ ಮನೆಯಲ್ಲೇ ಖಾಸಗಿ ಶಿಕ್ಷಣವನ್ನ ಪಡೆಯಬೇಕಾಯಿತು. ಶಾಲಾ ಶಿಕ್ಷಣದ ನಂತರ ಪ್ರಿಯಾಂಕಾ ಗಾಂಧಿ ಅವರು ದೆಹಲಿ ವಿಶ್ವವಿದ್ಯಾನಿಲಯದಿಂದ ಜೀಸಸ್ ಅಂಡ್ ಮೇರಿ ಕಾಲೇಜಿನಿಂದ ಮನಃಶಾಸ್ತ್ರದಲ್ಲಿ ಅಂದರೆ ಸೈಕಾಲಜಿಯಲ್ಲಿ ಬಿಎ ಆನರ್ಸ್ ಪದವಿಯನ್ನ ಪಡೆದರು. ಮಾನವ ವರ್ತನೆ ಮತ್ತು ಚಿಂತನೆಗಳ ಬಗೆಗಿನ ಈ ಅಧ್ಯಯನವು ಇವರ ರಾಜಕೀಯ ಸಂವಹನ ಶೈಲಿಯಲ್ಲಿ ಪ್ರತಿಫಲಿಸುತ್ತದೆ ಎಂದು ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಡ್ತಾರೆ. ಇದಷ್ಟೇ ಅಲ್ಲದೆ ಇವರು ಬೌದ್ಧ ಧರ್ಮದ ಬಗ್ಗೆ ವಿಶೇಷ ಆಸಕ್ತಿಯನ್ನ ಹೊಂದಿದ್ದು ಎರಡ್ ಸಾವಿರದ ಹತ್ತರಲ್ಲಿ ಬೌದ್ಧ ಅಧ್ಯಯನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡೆದಿದ್ದಾರೆ. ಇವರು ಯುಕೆನ ಸುಂದರ್ಲ್ಯಾಂಡ್ ವಿಶ್ವವಿದ್ಯಾನಿಲಯದಿಂದ ಇದೇ ವಿಷಯದಲ್ಲಿ ಸ್ನಾತಕೋತ್ತರ ಡಿಪ್ಲೊಮೊವನ್ನು ಕೂಡ ಪೂರೈಸಿದ್ದು, ಪ್ರಸ್ತುತ ಇವರು ವಿಪಶ್ಯಾನ ಧ್ಯಾನ ಪದ್ಧತಿಯನ್ನ ಅನುಸರಿಸುವ ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉದ್ಯಮಿ ಬಿಸ್ನೆಸ್ ಮ್ಯಾನ್ ರಾಬರ್ಟ್ ವಾದ್ರಾ ಅವರನ್ನ ವಿವಾಹವಾದ ಮದುವೆಯಾದ ನಂತರ ಪ್ರಿಯಾಂಕಾ ಅವರು ದೀರ್ಘಕಾಲದವರೆಗೆ ಸಾರ್ವಜನಿಕ ಜೀವನದಿಂದ ದೂರವಿದ್ದರು. ಈ ಅವಧಿಯಲ್ಲಿ ಇವರು ಯಾವುದೇ ಲಾಭದಾಯಕ ಅಂದರೆ ಸ್ಯಾಲರಿ ಬರುವಂತಹ ವೃತ್ತಿಯಲ್ಲಿ ತೊಡಗಿಕೊಂಡಿರಲಿಲ್ಲ ಅಥವಾ ಯಾವುದೇ ಕಂಪನಿಯಲ್ಲಿ ಅಧಿಕೃತವಾಗಿ ಉದ್ಯೋಗಿಯೂ ಕೂಡ ಆಗಿರಲಿಲ್ಲ. ಪ್ರಿಯಾಂಕಾ ಗಾಂಧಿಯವರ ವೃತ್ತಿಪರ ಗುರುತು ಹೆಚ್ಚಾಗಿ ಸಾಮಾಜಿಕ ಕಾರ್ಯಗಳ ಮೂಲಕ ರೂಪುಗೊಂಡಿದೆ. ಇವರು ರಾಜೀವ್ ಗಾಂಧಿ ಫೌಂಡೇಶನ್ನ ಸ್ಥಾಪಕ ವಿಶ್ವಸ್ತರಲ್ಲಿ ಒಬ್ಬರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆಯು ಸಾಕ್ಷರತೆ, ಆರೋಗ್ಯ, ಮಹಿಳಾ ಸಬಲೀಕರಣ ಮತ್ತು ಸಮುದಾಯದ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಒಬ್ಬ ವಿಶ್ವಸ್ಥೆಯಾಗಿ ಇವರು ಈ ಯೋಜನೆಗಳ ಮೇಲ್ವಿಚಾರಣೆ ಮತ್ತು ಕಾರ್ಯತಂತ್ರ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆದರೆ ಈ ಸ್ಥಾನವು ಗೌರವಾನ್ವಿತವಾದುದಾಗಿದ್ದು ಯಾವುದೇ ನಿರ್ದಿಷ್ಟ ಮಾನಸಿಕ ವೇತನ ಅಥವಾ ಸಂಭಾವನೆಯನ್ನು ಒಳಗೊಂಡಿರುವುದಿಲ್ಲ ಎಂದು ತಿಳಿದು ಬಂದಿದೆ. ಅಧಿಕೃತ ರಾಜಕೀಯಕ್ಕೆ ಬರುವ ಮುನ್ನ ಪ್ರಿಯಾಂಕಾ ಗಾಂಧಿಯವರು ತಮ್ಮ ತಾಯಿ ಸೋನಿಯಾ ಗಾಂಧಿ ಮತ್ತು ಸಹೋದರ ರಾಹುಲ್ ಗಾಂಧಿಯವರ ಸಂಸದೀಯ ಕ್ಷೇತ್ರಗಳಾದ ರಾಯ್ಬರೇಲಿ ಮತ್ತು ಅಮೇಥಿಯಲ್ಲಿ ರಾಜಕೀಯ ಉಸ್ತುವಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಏಳರ ಚುನಾವಣೆಗಳಲ್ಲಿ ಇವರು ಈ ಕ್ಷೇತ್ರಗಳಲ್ಲಿ ಚುನಾವಣಾ ಪ್ರಚಾರದ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತಿದ್ರು. ಪಕ್ಷದ ಕಾರ್ಯಕರ್ತರ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಶಮನಗೊಳಿಸುವುದು ಮತ್ತು ತಳಮಟ್ಟದ ಜನರೊಂದಿಗೆ ನೇರ ಸಂಪರ್ಕವನ್ನ ಸಾಧಿಸುವಲ್ಲಿ ಇವರು ಯಶಸ್ವಿಯಾಗಿದ್ರು. ಇನ್ನು ಸ್ನೇಹಿತರೆ, ರಾಜಕೀಯಕ್ಕೆ ಬರುವ ಮುನ್ನ ಪ್ರಿಯಾಂಕಾ ಗಾಂಧಿಯವರ ಆಸ್ತಿಯು ಮೂಲತಃ ಪರಂಪರಾಗತವಾಗಿ ಬಂದ ಆಸ್ತಿ ಮತ್ತು ಭೂಮಿಯಲ್ಲಿನ ಹೂಡಿಕೆಗಳಿಂದ ಕೂಡಿದೆ. ಇವರು ಯಾವುದೇ ಅಧಿಕೃತ ಉದ್ಯೋಗದಲ್ಲಿ ಇಲ್ಲದಿದ್ದರೂ ಇವರ ಆರ್ಥಿಕ ಸ್ವತಂತ್ರವು ಇವರ ಕುಟುಂಬದ ಪಿತ್ರಾರ್ಜಿತ ಆಸ್ತಿಯಿಂದ ಬಂದ ಆದಾಯವನ್ನ ಅವಲಂಬಿಸಿತ್ತು. ಇನ್ನು ಪ್ರಿಯಾಂಕಾ ಅವರ ಆರ್ಥಿಕ ವಿವರಣೆಗಳ ಪ್ರಕಾರ ಇವರ ಆದಾಯದ ಪ್ರಮುಖ ಮೂಲವೇನೆಂದರೆ ಇವರ ಅಜ್ಜಿ ಇಂದಿರಾ ಗಾಂಧಿಯವರಿಂದ ಪರಂಪರಾಗತವಾಗಿ ಬಂದ ಆಸ್ತಿಯಿಂದ ಲಭಿಸುವ ಬಾಡಿಗೆ ಆದಾಯ. ಎರಡು ಸಾವಿರನೇ ದಶಕದ ಮಧ್ಯಭಾಗದಲ್ಲಿ ಇವರು ಹರಿಯಾಣದ ಫರೀದಾಬಾದ್ನಲ್ಲಿ ಜಮೀನು ಖರೀದಿಸಿದಾಗ ಅದಕ್ಕೆ ಬೇಕಾದ ಹಣವು ಇಂದಿರಾ ಗಾಂಧಿಯವರಿಂದ ಉತ್ತರಾಧಿಕಾರವಾಗಿ ಬಂದ ಆಸ್ತಿಯ ಬಾಡಿಗೆಯಿಂದ ಬಂದಿದೆ ಎಂದು ಇವರ ಕಚೇರಿ ಸ್ಪಷ್ಟಪಡಿಸಿತು. ಪ್ರಿಯಾಂಕಾ ಗಾಂಧಿಯವರು ಏಪ್ರಿಲ್ ಇಪ್ಪತ್ತೆಂಟು ಎರಡು ಸಾವಿರದ ಆರರಂದು ಹರಿಯಾಣದ ಫರೀದಾಬಾದ್ ಜಿಲ್ಲೆಯ ಅಮಿಪುರ ಗ್ರಾಮದಲ್ಲಿ ಐದು ಎಕರೆ ಕೃಷಿ ಭೂಮಿಯನ್ನು ಹದಿನೈದು ಲಕ್ಷಕ್ಕೆ ಖರೀದಿಸಿದ್ರು. ಆಗಿನ ಕಲೆಕ್ಟರ್ ದರವು ಎಕರೆಗೆ ಮೂರು ಲಕ್ಷದಷ್ಟಿತ್ತು. ನಾಲ್ಕು ವರ್ಷಗಳ ನಂತರ ಫೆಬ್ರವರಿ ಹದಿನೇಳು ಎರಡು ಸಾವಿರದ ಹತ್ತರಂದು ಇವರು ಅದೇ ಭೂಮಿಯನ್ನು ಮೂಲ ಮಾರಾಟಗಾರರಿಗೆ ಎಂಬತ್ತು ಲಕ್ಷಕ್ಕೆ ಮಾರು ಮರುಮಾರಾಟ ಮಾಡಿದ್ರು. ಈ ವ್ಯವಹಾರವು ಸಂಪೂರ್ಣವಾಗಿ ಚೆಕ್ ಮೂಲಕ ನಡೆದಿದ್ದು ಮಾರುಕಟ್ಟೆ ದರದಲ್ಲಿ ಲಾಭ ಗಳಿಸಲಾಗಿದೆ ಎಂದು ಇವರು ಹೇಳಿದ್ದಾರೆ. ಇನ್ನು ಶಿಮ್ಲಾ ಜಿಲ್ಲೆಯ ಮೌಜಾ ಚರಾಬ್ರಾದಲ್ಲಿ ಪ್ರಿಯಾಂಕಾ ಅವರು ಹೊಂದಿರುವ ಮನೆ ಇವರ ಸ್ವಯಂ ಗಳಿಸಿದ ಪ್ರಮುಖ ಆಸ್ತಿಯಾಗಿದೆ. ಎರಡು ಸಾವಿರದ ಏಳು ಮತ್ತು ಎರಡು ಸಾವಿರದ ಹದಿಮೂರರ ನಡುವೆ ಈ ಜಮೀನನ್ನು ಖರೀದಿಸಿ ಮನೆಯನ್ನ ನಿರ್ಮಿಸಲಾಯಿತು. ಈ ಜಮೀನು ಖರೀದಿಸಲು ಹಿಮಾಚಲ ಪ್ರದೇಶದ ಭೂ ಸುಧಾರಣಾ ಕಾಯ್ದೆಯ ಸೆಕ್ಷನ್ ಒನ್ ಒನ್ ಏಟ್ರ ಅಡಿಯಲ್ಲಿ ವಿಶೇಷ ಅನುಮತಿಯನ್ನ ಪಡೆಯಲಾಯಿತು. ಈ ಆಸ್ತಿಯ ಖರೀದಿಗೆ ಸುಮಾರು ಒಂದು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ವೆಚ್ಚವಾಗಿದ್ದು, ಇದರ ಮೇಲೆ ಐದು ಪಾಯಿಂಟ್ ಸೊನ್ನೆ ಐದು ಕೋಟಿಗೂ ಹೆಚ್ಚು ಹಣವನ್ನ ನಿರ್ಮಾಣಕ್ಕಾಗಿ ಖರ್ಚು ಮಾಡಲಾಗಿದೆ. ಸ್ನೇಹಿತರೆ, ನಂತರ ಜನವರಿ ಇಪ್ಪತ್ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು Priyanka Gandhi ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಂದರೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಳ್ಳುವ ಮೂಲಕ ಅಧಿಕೃತವಾಗಿ ರಾಜಕೀಯಕ್ಕೆ ಬಂದರು. ಈ ಸ್ಥಾನವು ಇವರಿಗೆ ಪಕ್ಷದ ಸಂಘಟನೆಯಲ್ಲಿ ಪ್ರಮುಖ ಜವಾಬ್ದಾರಿಯನ್ನ ನೀಡಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಯನಾಡು ಉಪಚುನಾವಣೆಯಲ್ಲಿ ಸ್ಪರ್ಧಿಸುವ ಸಂದರ್ಭದಲ್ಲಿ ಇವರು ಸಲ್ಲಿಸಿದ ಅಫಿಡವಿಟ್ನಲ್ಲಿ ಇವರ ಆಸ್ತಿ ಮತ್ತು ಆದಾಯದ ಸಂಪೂರ್ಣ ವಿವರಗಳನ್ನು ಬಹಿರಂಗಪಡಿಸಿದ್ದಾರೆ. Priyanka Gandhi ಘೋಷಿಸಿಕೊಂಡಿರುವ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು ಹನ್ನೆರಡು ಕೋಟಿಗಳಷ್ಟಿವೆ. ಇವುಗಳಲ್ಲಿ ಚರಾಸ್ತಿ ಮತ್ತು ಸ್ಥಿರಾಸ್ತಿಗಳೆರಡೂ ಸೇರಿವೆ. ಇವರ ಚರಾಸ್ತಿಗಳ ಒಟ್ಟು ಮೌಲ್ಯ ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಕೋಟಿಗೂ ಅಧಿಕವಾಗಿದೆ. ಇವುಗಳಲ್ಲಿ ಬ್ಯಾಂಕ್ ಠೇವಣಿಗಳು, ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮತ್ತು ಅಮೂಲ್ಯ ಲೋಹಗಳು ಕೂಡ ಸೇರಿವೆ. ಇವರ ಸ್ಥಿರಾಸ್ತಿಗಳ ಒಟ್ಟು ಮೌಲ್ಯ ಸುಮಾರು ಏಳು ಪಾಯಿಂಟ್ ಏಳು ನಾಲ್ಕು ಕೋಟಿಗಳಷ್ಟಿದೆ. ಇವುಗಳಲ್ಲಿ ದೆಹಲಿಯ ಸುಲ್ತಾನ್ಪುರದಲ್ಲಿರುವ ಕೃಷಿ ಭೂಮಿ ಮತ್ತು ಶಿಮ್ಲಾದಲ್ಲಿರುವ ಮನೆ ಪ್ರಮುಖವಾಗಿದೆ. Priyanka Gandhi ಯವರ ವಾರ್ಷಿಕ ಆದಾಯವು ಕಳೆದ ಐದು ವರ್ಷಗಳಲ್ಲಿ ಸ್ಥಿರವಾಗಿದೆ. ಇವರ ಆದಾಯದ ಪ್ರಮುಖ ಮೂಲಗಳೇನೆಂದರೆ ಆಸ್ತಿಗಳ ಮೇಲಿನ ಬಾಡಿಗೆ, ಬ್ಯಾಂಕ್ ಬಡ್ಡಿ ಮತ್ತು ಹೂಡಿಕೆಯ ಲಾಭ. ಇನ್ನು Priyanka Gandhi ಮತ್ತು ರಾಬರ್ಟ್ ವಾದ್ರಾ ಅವರ ಆರ್ಥಿಕ ವ್ಯವಹಾರಗಳು ಕಳೆದ ಒಂದು ದಶಕಗಳಿಂದ ಆದಾಯ ತೆರಿಗೆ ಇಲಾಖೆ ಮತ್ತು ಜಾರಿ ನಿರ್ದೇಶನಾಲಯದ ಅಂದರೆ ಇಡಿ ತನಿಖೆಗೆ ಒಳಪಟ್ಟಿವೆ. ಇನ್ನು Priyanka Gandhi ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಮುಖ ನಾಯಕಿಯಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲೇ ರಾಹುಲ್ ಗಾಂಧಿಯವರ ಬದಲು Priyanka Gandhi ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ವಹಿಸಿಕೊಳ್ಬೇಕು, ಪಕ್ಷವನ್ನ ಮುನ್ನಡೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks.